ಯೂಟ್ಯೂಬ್ ಚಾನಲ್. ನಾವಿವತ್ತು ಕುಮಾರವ್ರಿಗೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಊರಿಗೆ ಬಂದಿದ್ದೀವಿ. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆಗೆ ಹೋಗಿ ಚಿಕನ್ನು ಮಟನ್ನು ಎಲ್ಲ ಮಾಡಿದ್ದಾರೆ. ಆರತಿ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬರ್ತೀವಿ. ಇವಾಗ ಹೊರಡ್ತಾ ಇದ್ದೀವಿ.
ಒಂದು ಕಡ್ಡಿ ಕಣ ಮೂರು ಕೊಟ್ಟಾರೆ ನಿಮ್ಗೆ ಏನ್ ಮಾಡ್ದೆ?
ಮುಖಾಂತರ ಹಂಗೆ ಇವ್ರು ಸರಿಯಪ್ಪ.
ಅವಳೇನ ಮಾಡಲ್ಲ, ಸೆಕೆಂಡ್ ಅಂತೂ ಇಲ್ಲ.
ಕಂಟಿನ್ಯೂ ಮಾಡ್ತಿದ್ನಾ?
ಸಾಕು ಸಾಕು ತಗೊಳ್ಳಿ, ಸಾಕಿಲ್ಲ. ಏನ ಇದು ಹೂವನೇ?
ಅದು ಆತೆ, ನಾವು ಹೊಸ ಹೋಗ್ತೀವಿ.
ಕೊಳೆ ಕೊಳೆ ಬಟ್ಟೆ ಸುತ್ತಿ ಕಲ್ಲಿ ಹೋಗು. ಏನಕ್ಕೆ ಹೊಸ ಇಟ್ಕೆ ಉಂಬಿರಿಂತ ಉಂಡು ಹೋಗಿರಿಂತ ಹೇಳು. ಏನು ಅಲ್ಲೇ ಈಗಲೇ ನುಗ್ಗಲ್ಲ. ಏನಮ್ಮ ಅತ್ತ ಹೋಗಮ್ಮ ನೀನು.
ಹಲೋ ಗಾಯ್ಸ್, ನಾವು
ಒಂದಿಟ್ಟು ಹಾಕ ಹಾಕ, ಅಲ್ಲಿ ಎಲ್ಲ ಕುಕ್ಕಂತಾಳೆ ಇಸ್ಮಿತೆಗೆ.
ನನಗೆ
ಎಲ್ಲ ವಿಡಿಯೋ ಮಾಡ್ಕೊಂತ ಇಲ್ಲ.
ಹ್ಮ್ ಏ, ಒಬ್ಬಟ್ಟೆ ಸರ್ ಚೆನ್ನಾಗಿ ಮಾಡ್ಲಿಕ್ಕೆ.
ಬಾಯ್ಲಿ ಒಂದು ಟುಡೆ ಕಿವಿಸ್ಬಿಡ್ತೀನಿ ಬಾಯ್ಲಿ.
ಏ, ನೀನ್ ಮಾಡ್ಬೇಡಪ್ಪ, ಹಿಂಗ್ ಕಕ್ಕೋ ಬರಲ್ಲ.
ಅಮ್ಮೇ ನಿಂಬೆ ಅನ್ನಡಲ್ಲಿ ಕಂಕ್ಳಿಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ತಿರೋದು ಆಗ್ಲಿಂದಾನ.
ಮಾಡ್ಸಾರ ಕುಕ್ಕಪ್ಪ. ಅದು ಬೆಂಗಳೂರು ಕೆಂಗಿ.
ಅಮ್ಮ ಹೇಳ್ತೈತಿ. ನೋಡಿ.
ನೋಡಿ, ಇವತ್ತು ನೈಟು ಊಟಕ್ಕೆ ಅಂತ ಹೇಳ್ಬಿಟ್ಟು ಕರ್ಗಡುಬು, ಒಬ್ಬಟ್ಟು, ಸಾಂಬಾರು, ಅನ್ನ ಮತ್ತು ಹಪ್ಳನ ಮಾಡಿದ್ದಾರೆ. ಇಲ್ಲಿ ಎಲ್ಲ ಊಟ ಮಾಡ್ತಿದ್ದಾರೆ. ಇಲ್ಲಿ ಇವಾಗ ಊಟ ಮಾಡ್ತಿರೋದು ಯಾರಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯವರ ಚಿಕ್ಕಮ್ಮ ಇದ್ದಾರಲ್ಲ, ಅವರ ಗಂಡ ಮತ್ತು ಅವರಿಬ್ಬರು ಮಕ್ಕಳು ಊಟ ಮಾಡ್ತಿದ್ದಾರೆ. ವಿಡಿಯೋ ಮಾಡ್ತಿದ್ದ ನೋಡಿ, ಮಾಡಿರು ಮಾಡ್ತಾರೆ ಬಿಡಪ್ಪ, ಊಟ ಮಾಡಪ್ಪ ಅಂತಂದು ಹೇಳ್ತಾ ಇತ್ತು ಅವಪ್ಪಯ್ಯ. ಮತ್ತು
ಇದೆ ಹಪ್ಪಳ.
ಅಯ್ಯ, ಈ ಹುಡುಗರು ತಿಂದು ಮುಗೀತು ನೋಡಮ್ಮ.
ಬಗ್ ಮನೆ ಕೇಳತ್ತೆ, ಬಗ್ ಮನೆ ಕೇಳತ್ತೆ ಬಗ್ಗುನ್ ಪಟ್ಟು.
ಅದೇನ?
ಏನು ಉಣ್ಸಲ್ವಪ್ಪ ಮುಗಿಗೆ?
ಮಗಳೆಲ್ಲಿ ತಟ್ಟೆ ಇದೆ ತಗೊಳ್ಳಿ.
ಬೆದ್ದಾಳ ಅವಳು.
ಉಳ್ಸಲ್ವೇ?
ಇಲ್ಲ, ಉಮ್ತಿಲ್ಲ. ಅದು ಜ್ವರ ಬಂದಾಗಿಂದ ಸರಿಯಾಗಿ ಊಟ ಮಾಡಿಲ್ಲ.
ಓಯ್, ಅಲ್ಲಿ ತಟ್ಟೆ ತಗ.
ಹ್ಞೂ. ಹೆಂಕ?
ತಾಂಡ ಇಕ್ಕೊಂಡ್ ಉಣ್ಬಕ್ಕೆ.
ನೋಡಿ, ನಮ್ಮ ಇತ್ತಮ್ಮ ಯಾವ ಆಂಗಲಲ್ಲಿ ಮಲ್ಕೊಂಡೈತೆ. ನಾವು ಫೋನ್ ನೋಡ್ತಾಳೆ. ನೋಡಿ, ನಮ್ಮ ಅತ್ತೆ, ನಮ್ಮ ಮಿಸ್ಸಿದ್ರು ಪಾತ್ರೆ ತೊಳಿತಾ ಇದ್ದಾರೆ. ಈಗ ನಾವು ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಎರಡೂವರೆ.
ಚೂರು ಹಾಕಿದ್ರೆ ಐತೆ ಮೇಲೆ ಹೋಗ್ಬಿಡ್ತದೆ.
ನಾವು ನೈಟು ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ನಮ್ಮ ಮನೆ ಹತ್ರ ಬಂದಿದ್ವಿ.
ಅಡಿಕೆ ಕತ್ತಿ ಒಳಗಿರ್ಬೇಕೇನೋ,
ಬಂದು ಮಲಗಿದ್ದು, ಬೆಳಗ್ಗೆ ಎದ್ದು ಹೊರಟ್ವಿ. ನೋಡಿ, ಇವಾಗ ನಮ್ಮ ಮನೆ ಹತ್ರನೇ ಬಂದಿದ್ದಾರೆ ಕುರಿನ ಕಟ್ ಮಾಡಿಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು.
ಮೇಲ್ಗಡೆ ಶೆಲ್ಫ್ ಮೇಲೆ ಇರಬೇಕು ರೀ.
ಕುಮಾರರಪ್ಪ ಒಬ್ಬರನ್ನ ಕುರಿ ಕಟ್ ಮಾಡೋರನ್ನ ಕರ್ಕೊಂಡು ನಮ್ಮ ಮನೆ ಹತ್ರನೇ ಬಂದಿದ್ದಾರೆ. ಕುರಿ ಕಟ್ ಮಾಡಿಕೊಂಡು ತಗೊಂಡು ಹೋಗ್ತಾರೆ.
ನೋಡಿ, ಅಲ್ಲಿ ಕುರಿನ ಕಟ್ ಮಾಡ್ತಿದ್ದಾರೆ.
ನೋಡಿ, ಇಲ್ಲಿ ಇವಾಗ ಆರತಿಗೆ ತೊಂಟನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಡಲೆ ಹಿಟ್ಟು, ಅಕ್ಕಿ ಹಸಿಟ್ಟು ಮತ್ತು ಕಡಲೆ ಬೀಜ, ಬೆಲ್ಲದ ಪಾಕ ಎಲ್ಲ ಕಾಯಿಸ್ಕೊಂಡು ತೊಂಟನ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದಾರೆ.
ಇದು ನನ್ನ ಹಂಗೆ ಸಾಕು ಹಸಿಟ್ಟು ಅದ ಬೂಸು ಚೀಲದಾಗ ಐತ್ ನೋಡ. ಹಸಿಟ್ಟು ಸಾಕೋದೇನು ಹಾಕೋದು ಹಸಿಟ್ಟು ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರಲ್ಲ. ಉಂಡೆ ಅಂತದಲ್ಲ ಗಣ್ಣು ನೋಡ್ಕೊಂಡ್ ಹಾಕ್. ಸಾಕು, ಹಸಿಟ್ಟು ಬೇಡ.
ಅಮ್ಮ, ಸೇಫ್ ಮಾಡ್ಕ ಅದನ್ನೆಲ್ಲ. ಬೂಸ ಐತೆ ಅದು.
ಪಕ್ಕ ತರಬೇಕು ನೋಡ, ಸೋಸತ್ತ ಬಾಗಿ ಅಲ್ಲಿ ಕೊಡೋಕೆ ತತ್ತಾವು ಫಸ್ಟು.
ಅಂತಂತಾನ. ಹಾಂ.
ಹಸಿ ಹಾಕಿದೆಲ್ಲ ಕಡಲೆ ಬೀಜ, ಕಡಲೆ, ಬೆಲ್ಲ, ಕೊಬ್ಬರಿ ಎಲ್ಲ
ಹಾಂ, ಅಷ್ಟೊಂದು ಮಾಡ್ತಿದ್ದೀರ ಮತ್ತೆ? ಹೆಂಗೆ ಅಷ್ಟೊಂದು ಮಾಡ್ತಿದ್ದೀರ?
ಎಲ್ಲ ಎಲ್ಲರಿಗೂ ತುಂಬಕ್ಕೆ ಬೇಡ.
ಓ ಹ್ಞೂ.
ಆರ್ತಿಗೆ ಹಚ್ಚೋದು ಸಣ್ಣ ಸಣ್ಣಗೆ ಉಳಿದಿದ್ದು ಉಂಡೆ ಕಟ್ಟೋದು.
ಹೊಸ ಏನಕ್ಕೆ ಅದು?
ಇದೆ.
ಆಮೇಲೆ ಡಬ್ಬಗಳು ಬಕೆಟ್ನಾಗ ನೀರು ಹಾಕೊಂಡ್ಬಿಟ್ಟಿವಿ, ಎಲ್ಲ ತೊಳ್ಕೊಳಕ್ ಮಕ್ಕೊಂಡು ತೊಳ್ಕೊಂಡ್.
ಮಸಾಲೆ ರುಬ್ಕೊಳಕ್ಕೆ ಬೆಳ್ಳುಳ್ಳಿ, ಶುಂಠಿ.
ಅಲ್ಲಿ ಹೋಗ್ಬೇಕಿತ್ತು ಪಾಪ, ಇವತ್ತು ಬರಲ್ಲ.
ನಮ್ಮ
ತೋಟದಾಗ ಒಯ್ಯೋ, ಅದು ಸಪ್ರೇಟ್ ತಾನೆ ತೂಕ ಐತಮ್ಮ ತಾಯಿ. ಒಯ್ಯೆ, ಎಡಗೈ ಹಿಡ್ಕೊಂಡು
ಸರುತ್ತೆ.
ಎರಡ್ ಕೈಯಾಗ ಹಿಡ್ಕೊಂಡು ಹೊಂಡ್ರೆ ಒಯ್ಯಕ್ ಬರ್ತೈತಿ. ಇದನ್ನ ತಗೋರು ರೊಟ್ಟಿ ಹಬ್ಬದ ಚಪಾತಿ ಇರ್ತದ ಒಮ್ಮೆ. ಕೊಡ ಪಾಪ, ಅಲ್ಲಿ ದೊಡ್ಡದೈತಲ್ಲ ಅದು.
ಅಮ್ಮ, ಎಷ್ಟೆಷ್ಟು ಕೇಳೋಣ, ಏನೇನು ಎಷ್ಟೆಷ್ಟು ಹಾಕೋರೆ?
ಏ.
ರೊಟ್ಟಿ ಒಂಚೂರು ಬಿಡಮ್ಮೆ, ಬೇಡ ಇರು, ಬಿಡು.
ಇದ್ದದ್ದು ಎಳಗಿತ್ತಲ್ಲಿ.
ನಿಮ್ಮಕ್ಕೆ ಒಯ್ದೆ.
ನಾನು ಅಂತ ಹೋದ್ಮೇಲೆ ಏನು ಮಾಡಿರಿ ನೀವೆಲ್ಲ?
ಸಾಕು.
ಅಮ್ಮ, ಒಂದು ರೇಷನ್ ಕೊಡು.
ರೇಷನ್ ಅಗಳಮ್ಮ ತಪ್ಲಿ ತಳಮ್ಮ, ಸಣ್ಣ ಸಣ್ಣ ತಪ್ಲಿಗಳು ಹೋಗಿದ್ದಾವಲ್ಲ.
ಆ ಬಿಡಿಯೆಲ್ಲ ಸಣ್ಣ ಸಣ್ಣ ತಪ್ಪು ನೀರು ಹೋಯ್ಕೊಂಡು.
ಇದ್ರಾಗ ಹಾಕಲ್ಲ, ಇದ್ರಾಗ ಹೋಗ್ಬಾರ್ದ?
ಅಮ್ಮ, ನೀರ್ ಬಿಡ್ಲಿಲ್ವ ಅಣ್ಣಯ್ಯ?
ನೀರು ಬಿಟ್ಟಿಲ್ಲ, ಅದು ಬಿಟ್ಟಿಲ್ಲ.
ಅಲ್ಲಿ ಕೆಳಕ್ ಬಿಟ್ಟೈತೆ. ಪಟ್ಕೊಂಡು ಕೂತೋಗು. ಕೊಡ್ತಾ ಇದ್ರು.
ಅದು ದೊಡ್ಡ ತಗ ಹುಷಾರ್, ಜಾಡಿನ ತಟ್ಟೆ ಸಣ್ಣ ನಡಗ ಐತಲ್ಲ. ಸಾಕು ಅಷ್ಟೇನೆ.
ತಟ್ಟೆ ತಗೋ.
ಬಾಕ್ಲ ಐತಿಕ್ಕಕ್ಕ ಬಿಡಣ.
ನೀನು ನಮ್ಮೂರ ಹೊತ್ಕೊಂಡೋಗಿ ತುಂಬಿ ನಮ್ಮೂರಾಗ ನಮ್ಮೂರಾಗ ಮಾಡ್ತೀವಲ್ಲ, ಹೊತ್ಕೊಂಡೋಗಿ. ಅಮ್ಮ, ಇನ್ನೊಂದು ಬಿಟ್ಟು ಸಾಕಮ್ಮ. ರುಬ್ಬೋದು ಇವಾಗ ಏನು ಕಾಯಿ ರುಬ್ಬೇಡ, ಅದು ರುಬ್ಬಿದೆಲ್ಲ ಹಾಕೊಂಡು ಉಳಿಬೋದು ಉಳ್ಸೋದು ಜೋಡಿಸಿ.
ಇವಾಗ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆ ಸಿಲಿಂಡ್ರನ್ನ ತೊಗೊಬಂದು ಇಟ್ಕೊಂಡಿದ್ವಿ.
ಕೊಡಿ ಕೊಡ್ರೆ ಮುದ್ದು
ಅದು ವಿಜಿಲ್ ಮುರಿದೋಗಿತ್ತು, ಅದನ್ನು ತರೋಕ್ಕೆ ಅಂತ ಹೇಳ್ಬಿಟ್ಟು ಕುಮಾರವ್ರ ಅಪ್ಪ ಹೋಗಿದ್ದು.
ಏ ಮಗ
ಅಷ್ಟರೊಳಗಡೆ ಆರತಿನ ಹೊರಡಿಸ್ಕೊಂಡ್ಬಂದರು.
ಇಷ್ಟೇನಾ ಇಷ್ಟೇನಾ ಇರೋದು? ಇನ್ನೂ ಬರ್ತಾರಲ್ಲ. ಹುಷಾ ಹುಷಾರು ಖುಷಿ ಅದಕ್ಕೆ
ಹ್ಞೂ ಹ್ಞೂ ಗಲೀಜು ಅಂತ ನಾಗು.
ಖುಷಿ.
ಎಲ್ಲ ತಲೆ ಮೇಲೆ ಹತ್ಕೊಂಡು ಹೋಗ್ಬೇಕು ನೋಡು.
ಆರತಿ ಎಲ್ಲ ಮುಂದೆ ಹೊರಟರು. ಮುಂದೆ ಹೊರಟ ಮೇಲೆ ಕುರಿ ಕೊಯ್ಯೋರು ಕುರಿ ಮತ್ತು ಕೋಳಿ ಕೊಯ್ಯೋರು ಕೋಳಿ ಎಲ್ಲ ತಗೊಂಡು ದೇವಸ್ಥಾನದ ಹತ್ರ ಹೋದರು ಆರತಿ ಹಿಂದೆಗಡೆ. ಅಷ್ಟರೊಳಗಡೆ ನಾವು ಲಕ್ಕಿ ಲೆಟ್ರ್ ತೊಗೊಬಂದರು, ಅದನ್ನು ಜೋಡಿಸ್ಕೊಂಡು.
ನೋಡಿ ಇಲ್ಲಿ ಇವಾಗ ಚಿಕನ್ ಸಾರು ಮಟನ್ ಸಾರು ಮಾಡ್ತಾ ಇದ್ದಾರೆ. ನಮ್ಮ ಮನೆಯವರೇ ಭಟ್ರಿ ಇವತ್ತು. ಚಿಕನ್ ಸಾರು ಅವರೇ ಮಾಡಿರೋದು, ಮಟನ್ ಸಾಂಬಾರು ಅವರೇ ಮಾಡಿರೋದು. ಇವರು ಅವರಿಗೆ ಟ್ರೈನರ್, ಅವರ ಮಮ್ಮಿಯವರು ಟ್ರೈನರ್.
ನಾನು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ರುಬ್ಬಿ ಕೊಟ್ಟಿದ್ದೆ, ಇವರು ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲಿ ಇವಾಗ ನಾನು ಚಿಕನ್ ಫ್ರೈನ ಮಾಡಿದೆ, ಅವರು ಮಟನ್ ಸಾಂಬಾರು ಮತ್ತು ಚಿಕನ್ ಸಾಂಬಾರು ಮಾಡಿದ್ರು, ನಾನು ಚಿಕನ್ ಫ್ರೈನ ಮಾಡಿದೆ.
ನೋಡಿ ಚಿಕನ್ ಫ್ರೈ ರೆಡಿ ಆಗಿದೆ. ಯಾರನ್ನ ನಿನ್ನ ಬೀಳ್ತೀಯ ಬೀಳ್ತೀಯ, ಮಳೆ ಬಂತು.
ಅಕ್ಕ ಅಕ್ಕೆಲ್ಲ ಹೋಗ್ಯಾವಲ್ಲ ನೀರು.
ಸಾಂಬಾರೆಲ್ಲ ರೆಡಿ ಆಯಿತು. ಸಾಂಬಾರು ರೆಡಿ ಆಯ್ತಲ್ವ, ಎಲ್ಲರೂ ಊಟ ಮಾಡಿಬಿಡೋಣ. ಮತ್ತು ಆ ಕಡೆ ಈ ಕಡೆ ಜನ ಎಲ್ಲ ಬಂದರೆ ಊಟ ಮಾಡೋದಕ್ಕೆ ಆಗಲ್ಲ, ಎಲ್ಲರೂ ಆಮೇಲೆ ಬಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲರೂ ಕೂತ್ಕೊಂಡು ಊಟನ ಮಾಡಿದ್ವಿ. ಸಾಂಬಾರು ಚಿಕನ್ ಸಾಂಬಾರು ಚೆನ್ನಾಗಿತ್ತು.
ನನಗಂತೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದೆ, ಮಲಗ್ಬಿಟ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ಈ ತಮ್ಮನ ಎತ್ಕೊಂಡು ಎತ್ಕೊಂಡು ಯಾರ ಹತ್ರನೂ ಹೋಗೋದಿಲ್ಲ ಏನಿಲ್ಲ, ಎತ್ಕೊಂಡು ಎತ್ಕೊಂಡು ಸಾಕಾಗಿ ಹೋಗ್ಬಿಟ್ಟಿದೆ. ಈಗ ನಾವು ಊಟನ ಮುಗಿಸ್ಕೊಂಡು ಈಗ ಜಸ್ಟ್ ಮನೆಗೆ ಬಂದ್ವಿ. ಇನ್ನೂ ವಿಸ್ಮಿತಾ ಬಂದಿಲ್ಲ, ನಾನು ನಮ್ಮ ಮನೆಯವರು ಈತ ಮೂವರೇ ಬಂದಿರೋದು. ವಿಸ್ಮಿತನ ನಮ್ಮ ಅತ್ತೆ ಕರ್ಕೊಂಬರ್ತಾರೆ, ಅವರು ಬರ್ತಾ ಗಾಡೀಲಿ ಕರ್ಕೊಂಬರ್ತಾರೆ. ಜಸ್ಟ್ ಈಗ ತಾನೇ ಬಂದಿದ್ದೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.